ನಮಸ್ಕಾರ. ಶ್ರೀ ಕೃಷ್ಣಾವತಾರದ ಮುಂದುವರೆದ ಭಾಗ. ದಂತವಕ್ತ್ರನ ವಧೆ. ಶ್ರೀಕೃಷ್ಣನು ಯಮುನೆಯಲ್ಲಿ ಅವಭೃತ ಸ್ನಾನ ಮಾಡಿ ಹಿಂದಿರುಗಿ ಬರುವ ಸಮಯದಲ್ಲಿ ಅವನನ್ನು ಮಹಾಸೈನ್ಯದೊಡನೆ ದಂತವಕ್ತ್ರನು, ಅಂದರೆ ಶಿಶುಪಾಲನ ಸಹೋದರನು, ಎದುರಿಸಿದನು ಹಾಗೂ ಚುಚ್ಚು ಮಾತನಾಡಿ ಶ್ರೀಕೃಷ್ಣನನ್ನು ಕೆರಳಿಸಿದನು. ಗದೆಯಿಂದ ಶ್ರೀಕೃಷ್ಣನ ಎದೆಗೆ ಹೊಡೆದನು. ತಿರುಗಿ ಶ್ರೀಕೃಷ್ಣನು ತನ್ನ ಕೌಮೋದಕಿ ಗದೆಯಿಂದ ಅವನ ವಕ್ಷಸ್ಥಲಕ್ಕೆ ಹೊಡೆಯಲಾಗಿ ಕಳಿಂಗ ರಾಜನಾದ ದಂತವಕ್ತ್ರನು ರಕ್ತಕಾರಿ ಕೆಳಗೆ ಬಿದ್ದು ಮೃತನಾದನು. ಇದನ್ನು ಸಹಿಸದೆ ದಂತವಕ್ತ್ರನ ತಮ್ಮನಾದ ವಿಧೂರಥನು ಯದುನಂದನನೊಡನೆ ಖಡ್ಗ ಚರ್ಮಗಳನ್ನು ಹಿಡಿದು ಭೂಮಿ ನಡುಗುವಂತೆ ಅವನ ಮೇಲೇರಿ ಬಂದನು. ಶ್ರೀಕೃಷ್ಣನು ಚಕ್ರದಿಂದ ಅವನ ಕುತ್ತಿಗೆಯನ್ನು ಕತ್ತರಿಸಿದನು. ಕ್ಷಣಾರ್ಧದಲ್ಲಿ ಅವನ ಸೈನ್ಯವನ್ನು ನಾಶಪಡಿಸಿದನು. ದಂತವಕ್ತ್ರನ ಜೀವಜ್ಯೋತಿಯು ಶ್ರೀಹರಿಯ ಪಾದಾರವಿಂದವನ್ನು ಸೇರಿ ಸನಕಾದಿಗಳ ಶಾಪದಿಂದ ಮುಕ್ತವಾಯಿತು. ದೇವಕೀಸುತನು ಗೆದ್ದನು, ಅವನು ಸೋತನು ಎಂಬುದಾಗಿ ತಿಳಿದ ಮನುಜರು ಮಂದಬುದ್ಧಿಗಳೇ ಆಗಿದ್ದಾರೆ. ಏಕೆಂದರೆ ವಿಷ್ಣುವಿನ ಅವತಾರ ತಾಳಿದ ಶ್ರೀಕೃಷ್ಣನಿಗೆ ನಿತ್ಯ ಗೆಲುವು. ಇಂತಹ ಮಹಾಮಹಿಮನ ಉದಾರ ಕರ್ಮಗಳನ್ನು ಹತ್ತಾರು ಸಾವಿರ ವರ್ಷಗಳವರೆಗೂ ವರ್ಣಿಸಿದರೂ ಮುಗಿಯಲಾರದು. ಪೂತನಿಯ ವಧೆಯಿಂದ ದಂತವಕ್ತ್ರನ ಸಂಹಾರದವರೆಗೂ ನಡೆದ ಭೂಭಾರ ಹರಣಕ್ಕಾಗಿಯೇ ಶ್ರೀಕೃಷ್ಣನ ಅವತಾರವೆಂದು ಶುಕ್ರಾಚಾರ್ಯರು ಪರೀಕ್ಷಿತ್ ರಾಜನಿಗೆ ವರ್ಣಿಸಿದ್ದಾರೆ. ದ್ವಾರಕಾ ಮಹಿಮೆ. ಹನ್ನೆರಡು ಯೋಜನೆಯುಳ್ಳ ವಿಶಾಲವಾದ ದ್ವಾರಕಾ ನಗರದಲ್ಲಿ ಮುನಿಗಳು, ಚತುರ್ವರ್ಣದ ಜನರು ತುಂಬಿದ್ದರು. ಪಿಂಡಾರಕ, ಕುರುಕ್ಷೇತ್ರ, ಶಾಲಗ್ರಾಮ, ಪುಷ್ಕರ, ವಾರಣಾಸಿ, ಪ್ರಯಾಗ, ವೆಂಕಟಗಿರಿ, ಶ್ರೀಶೈಲ, ಗೋಕರ್ಣ, ಚಂದ್ರಪುಷ್ಕರಣಿ, ಸಹ್ಯಗಿರಿ, ಕೊಲ್ಹಾಪುರ, ಕುಮಾರಗಿರಿ, ಬದರಿಕಾಶ್ರಮ, ನೈಮಿಷಾರಣ್ಯ, ಬ್ರಹ್ಮದುರ್ಗ ಮೊದಲಾದ ಪಾವನ ಕ್ಷೇತ್ರಗಳಿಂದ ಶಾಂತರು, ನಿಷ್ಕಲ್ಮಶರು, ವ್ರತನಿಷ್ಠರು, ಜಲಭಕ್ಷಕರು, ವಾಯುಭಕ್ಷಕರು, ನಿರಾಹಾರರು ಆದ ಋಷಿಶ್ರೇಷ್ಠರು ದ್ವಾರಕೆಗೆ ಬಂದು ಶ್ರೀಕೃಷ್ಣನ ದರ್ಶನದಿಂದ ಆನಂದ ಪಡುತ್ತಿದ್ದರು. ಮೌನವ್ರತರು, ವೇದನಿರತರು, ಸ್ತುತಿ ಪಾರಾಯಣರು, ಧ್ಯಾನಮಗ್ನರು, ಸಮಾಧಿಸ್ಥರು, ಕೇವಲ ಚರ್ಮಧಾರಿಗಳಾದ ಕೃಶದೇಹಿಗಳು, ತ್ರಿಕಾಲ ಸ್ನಾನ ತತ್ಪರರು ಆದ ಮುನಿವರೇಣ್ಯರು ಬಂದು ತತ್ವಚಿಂತನೆಯಲ್ಲಿ ಕಾಣದ ಸುಖವನ್ನು ಕೃಷ್ಣ ದರ್ಶನದಲ್ಲಿ ಕಂಡು ಬ್ರಹ್ಮಾನಂದ ಭರಿತರಾಗುತ್ತಿದ್ದರು. ಶ್ರೀಕೃಷ್ಣನ ಜ್ಞಾನ ಕಾರ್ಯ. ಇದುವರೆಗೆ ಯದುನಾಥನ ಬಲ ಕಾರ್ಯವನ್ನು ವಿಸ್ತಾರ ಭಯದಿಂದ ಸ್ವಲ್ಪದರಲ್ಲಿಯೇ ನಿರೂಪಿಸಿದಂತೆ ಜ್ಞಾನ ಕಾರ್ಯವು ನಿರೂಪಿಸಲ್ಪಡುವುದು. ಉದ್ಧವನು ಶ್ರೀಕೃಷ್ಣನ ಪರಮ ಭಕ್ತನಾಗಿದ್ದುದರಿಂದ ಅವನಲ್ಲಿ ಜಿಜ್ಞಾಸಾ ಪ್ರವೃತ್ತಿಯಿತ್ತು. ಇದನ್ನರಿತ ಯದುನಾಥನು ಅವನಿಗೆ ಉಪದೇಶ ಮಾಡಿದ ರೀತಿಯು ಹೀಗಿದೆ.
ಸ್ವವರ್ಣಾಶ್ರಮೋಚಿತ ಕರ್ಮಾನುಷ್ಠಾನವನ್ನು ಫಲದ ಅಪೇಕ್ಷೆಯಿಲ್ಲದ ಮಾಡಿ ಅದನ್ನು ನನಗೆ ಸಮರ್ಪಿಸಬೇಕು. ಶಬ್ದಾದಿಗಳಲ್ಲಿ ವಿರಕ್ತನಾದವನಿಗೆ ಸರ್ವ ಕರ್ಮಾರಂಭಗಳು ದುಃಖ ಫಲಗಳೇ ಎಂಬುದಾಗಿ ಜ್ಞಾನದಿಂದ ಹುಟ್ಟುವುದು. ನಿದ್ರೆಯನ್ನು ಮಾಡುವಾಗ ಸ್ವಪ್ನದಲ್ಲಿ ಕಂಡ ಪದಾರ್ಥಗಳನ್ನು ಜಾಗೃತ್ ಪದಾರ್ಥಗಳೆಂದು ತಿಳಿದರೆ ಅದು ಭ್ರಮೆ ಎನಿಸುವುದು. ಮನೋರಥಗಳಿಂದ ಕಲ್ಪಿತವಾದ ಪದಾರ್ಥಗಳು ವಾಸ್ತವವೆಂಬುದು ಭ್ರಮೆಯಾಗಿದ್ದರೆ ಭ್ರಮೆಯು ಇದ್ದ ಭೇದವನ್ನು ತೋರಗೊಡದೆ ಅನ್ಯಥಾ ಜ್ಞಾನವನ್ನು ದೃಢಪಡಿಸುವುದು. ಭ್ರಮೆಯು ಬಾಹ್ಯ ಮನಸ್ಸಿನಲ್ಲಿ ಹುಟ್ಟುತ್ತದೆ. ಆದ್ದರಿಂದ ಮನಃಶುದ್ಧಿಗಾಗಿ ಯಥಾರ್ಥ ಜ್ಞಾನವಾಗಬೇಕಾದರೆ ವಸ್ತುವಿನ ಯಥಾರ್ಥ ಸ್ಥಿತಿಯನ್ನು ವಿಚಾರ ಮಾಡಿ ತಿಳಿದು ಫಲಾಪೇಕ್ಷರಹಿತವಾದ ಕರ್ಮಗಳನ್ನು ಮಾಡಬೇಕು. ವೇದಗಳು ಕರ್ಮಪರವಾಗಿಲ್ಲ. ಅವುಗಳಿಗೆ ಕರ್ಮ ಪ್ರಚೋದನೆಯಲ್ಲಿ ಮಾತ್ರ ತಾತ್ಪರ್ಯವಿಲ್ಲ. ಅವು ಹರಿಯ ಗುಣಗಳನ್ನು ಪ್ರತಿಪಾದಿಸುತ್ತಿವೆ. ಆ ಹರಿಯೇ ಬ್ರಹ್ಮನೆನಿಸಿಕೊಳ್ಳುತ್ತಾನೆ. ಆದುದರಿಂದ ಅವನ ಜ್ಞಾನವನ್ನು ಸಂಪಾದಿಸಬೇಕು. ಅಹಿಂಸೆ, ಸತ್ಯ, ಆಸ್ತೇಯ, ಅಸಂಗ, ದುಷ್ಟ ಕಾರ್ಯ ಲಜ್ಜೆ, ಅಸಂಚಯ, ಆಸ್ತಿಕ್ಯ, ಬ್ರಹ್ಮಚರ್ಯ, ಮೌನ, ವಿಷಧರ್ಮಸ್ಥೈರ್ಯ, ಕ್ಷಮೆ, ಅಭಯ ಇವು ಯಮಗಳು. ಇವುಗಳನ್ನು ಸದಾ ಅಭ್ಯಸಿಸಬೇಕು. ಶೌಚ, ಜಪ, ತಪಸ್ಸು, ಹೋಮ, ಶ್ರದ್ಧೆ, ಅತಿಥಿ ಪೂಜೆ, ದೇಸಿ ಪೂಜೆ, ತೀರ್ಥಯಾತ್ರೆ, ಪರೋಪಕಾರ, ತೃಪ್ತಿ, ಆಚಾರ ಸೇವನ, ವೇದಾಧ್ಯಯನ ಇವುಗಳು ನಿಯಮಗಳೆಂದು ಪ್ರಸಿದ್ಧಿದೆ. ಇವುಗಳನ್ನು ವಿಹಿತ ಕಾಲದಲ್ಲಿ ಆಚರಿಸಬೇಕು. ಜ್ಞಾನವನ್ನು ಪಡೆಯಬೇಕಾದರೆ ನನ್ನನ್ನು ಧ್ಯಾನಿಸಲು ಸಮರ್ಥನು, ಶಾಂತನು, ನನ್ನ ಸರ್ವೋತ್ತಮತ್ವವನ್ನು ಅರಿತವನು, ನಿರೂಪಿಸುವವನು ಆದ ಗುರುವನ್ನು ಸೇವಿಸಬೇಕು. ಶಿಷ್ಯನು ಗುರುವಿನ ಅನುಗ್ರಹವನ್ನು ಗಳಿಸಲು ಗರ್ವವಿಲ್ಲದವನು, ಇತರ ಶಿಷ್ಯರಲ್ಲಿ ಮಾತ್ಸರ್ಯರಹಿತನು, ಮನನ ದಕ್ಷನು, ವೈಷ್ಣವ ಶಾಸ್ತ್ರದಲ್ಲಿ ದೃಢವಾದ ದೀಕ್ಷೆಯುಳ್ಳವನು, ಜ್ಞಾನ ಪಿಪಾಸುವು, ಅಸೂಯರಹಿತನು, ವ್ಯರ್ಥ ಮಾತನಾಡದವನೂ ಆಗಿರಬೇಕು. ಹೆಂಡತಿ, ಮಕ್ಕಳು, ಹೊಲ, ಬಂಧು ಬಳಗ, ಧನ, ಕನಕ ಮೊದಲಾದ ವಿಷಯಗಳಲ್ಲಿ ಉದಾಸೀನನಾಗಿ ಅವು ಬಂದರೆ ಹಿಗ್ಗದೆ, ಹೋದರೆ ಕುಗ್ಗದೆ ಇರಬೇಕು. ಅವುಗಳನ್ನು ಪ್ರಯೋಜನವು ಮುಕ್ತಾಯವಾಗುವವರೆಗೆ ಮಾತ್ರ ಸೇವಿಸಬೇಕು. ಸ್ವಯಂ ಪ್ರಕಾಶನು ಸರ್ವಸಾಕ್ಷಿಯೂ ಆದ ಪರಮಾತ್ಮನು ಸ್ಥೂಲ ದೇಹಗಳಿಗಿಂತ ಭಿನ್ನನು ಹಾಗೂ ಜೀವಾತ್ಮನಿಂದ ಭಿನ್ನನು, ಜಡದಿಂದಲೂ ಭಿನ್ನನು. ಜೀವಾತ್ಮನು ಜಡದೇಹದಿಂದಲೂ ಭಿನ್ನನು, ಸ್ವತಂತ್ರ ಶ್ರೀಹರಿಯಿಂದಲೂ ಭಿನ್ನನಾಗಿದ್ದಾನೆ. ಕಟ್ಟಿಗೆಯಿಂದ ಬೇರೆಯಾದ ಅಗ್ನಿಗೆ ಪ್ರಕಾಶಕನು ಭಿನ್ನನಾಗಿರುವಂತೆ ದೇಹದಿಂದ ಭಿನ್ನವಾದ ಜೀವಾತ್ಮನಿಗೆ ಪ್ರಕಾಶಕನು ಶ್ರೀಹರಿಯೇ ಆಗಿದ್ದಾನೆ. ಜೀವಾತ್ಮನೇ ಬುದ್ಧನು, ಅವನೇ ಶ್ರೀಹರಿಯಾದ ನನ್ನ ಪ್ರಸಾದದಿಂದ ಮುಕ್ತನೂ ಆಗುವನು. ಜೀವಾತ್ಮನು ಸ್ವತಃ ಚಿದ್ರೂಪನಾಗಿದ್ದು ಅವನಿಗೆ ಸತ್ವಾದಿ ಗುಣ ಸಂಬಂಧದಿಂದ ಸಾಂಸಾರಿಕ ಬಂಧನ ಉಂಟಾಗುವುದು. ಅದು ಸತ್ಯವಾಗಿದೆ. ಆ ಬಂಧನವು ನನ್ನ ಇಚ್ಛೆಯಿಂದ ನಾಶವಾಗುವುದು. ನನಗೆ ಬಂಧನವೇ ಇಲ್ಲ.
ಜೀವಿ ಪ್ರಕೃತಿಗಳು ನನ್ನ ಅಧೀನರು. ಹೀಗೆ ಜೀವೇಶ ಸ್ವರೂಪವನ್ನು ನಿರೂಪಣ ಮಾಡಿದ ನಂತರ ಭಕ್ತಜನ ಲಕ್ಷಣ, ಮುಖ್ಯ ಪ್ರಾಣ ಮಹಿಮೆ, ಭಕ್ತಿಯ ಉತ್ಪತ್ತಿ ಪ್ರಕಾರ, ಹಂಸೋಪದೇಶ, ಶ್ರೇಯಸಾಧನವೇ ಭಕ್ತಿ ಧ್ಯಾನ ಪ್ರಕಾರಗಳು, ಅಣಿಮಾದಿ ಸಿದ್ಧಿಗಳು, ಯೋಗೋಪಾಸನೆಯ ವಿಧಾನಗಳು, ವಿಭೂತಿ ಸ್ವರೂಪಗಳು, ಶುದ್ಧ ವಿಚಾರ ತತ್ವಗಳ ಸಂಖ್ಯೆ, ಪ್ರಕೃತಿಯ ಬಂಧದ ಮೋಚನೆ, ಭಿಕ್ಷುಗೀತೆ, ಸಾಂಖ್ಯ ಸೃಷ್ಟಿ ಹಾಗೂ ಲಯ ವಿಚಾರ, ತ್ರಿಗುಣ ಲಕ್ಷಣ ಗುಣಾತೀತನಾಗುವಿಕೆ, ಸತ್ವ ರಜ ತಮ ಈ ಗುಣಗಳಿಂದ ರಹಿತನಾಗುವುದು, ಐಲಗೀತೆ, ಕರ್ಮಯೋಗ, ಶ್ರೀಹರಿಯ ಮಹಿಮೆ, ಭಕ್ತಿ ಭಾಗ್ಯ ಇವುಗಳನ್ನು ಸವಿಸ್ತಾರವಾಗಿ ದೃಷ್ಟಾಂತ ಸಹಿತನಾಗಿ ನಿರೂಪಿಸಿದನು. ಇದನ್ನೆಲ್ಲವನ್ನು ಉದ್ಧವನು ಭಕ್ತಿಯಿಂದ ಶ್ರವಣ ಮಾಡಲಾಗಿ ಮೈಮೇಲಿನ ಕೂದಲುಗಳು ನವಿರೆದ್ದವು. ಪ್ರೀತಿಯಿಂದ ಮಾತನಾಡಲು ಬಾರದೆ ಆನಂದವು ಹೆಚ್ಚಾಗಿದ್ದುದರಿಂದ ಕಣ್ಣುಗಳಲ್ಲಿ ನೀರು ತುಂಬಿದವು. ಕೈ ಜೋಡಿಸಿ ಸುಮ್ಮನೆ ನಿಂತನು. ಧೈರ್ಯದಿಂದ ಪ್ರೀತಿಯಿಂದ ತುಂಬಿದ ಮನಸ್ಸನ್ನು ಸಮಾಧಾನಗೊಳಿಸಿ ಶಿರಬಾಗಿ ಯದುಪುಂಗವನ ಪಾದಪದ್ಮವನ್ನು ವಂದಿಸಿದನು. ಶ್ರೀಕೃಷ್ಣ ಪ್ರಭೋ, ನನ್ನ ಮೋಹಾಂಧಕಾರ ಹೋಯಿತು. ಇದು ನಿನ್ನ ಸನ್ನಿಧಾನದ ಪ್ರಭಾವ. ನಿನ್ನ ದಯವನ್ನೆಷ್ಟು ಹಾಡಲಿ? ಕೈಗೆ ವಿಜ್ಞಾನ ದೀಪವನ್ನಿತ್ತು ದಾರಿ ತೋರಿಸಿದೆ. ಇಂತಹ ನಿನ್ನ ಚರಣಾರವಿಂದ ಸೇವೆಯನ್ನು ಬಿಟ್ಟು ಕೃತಜ್ಞನಾದ ಭಕ್ತನು ಮತ್ತೊಬ್ಬನನ್ನು ಶರಣಾಗತನಾಗಲಾರನು. ಯಾದವಾದಿ ಬಂಧುಗಳಲ್ಲಿಯ ಸ್ನೇಹ ಪಾಪವು ಕಡಿದು ಹೋಯಿತು. ನಿನ್ನ ಇಚ್ಛೆಯಿಂದ ಸಂಸಾರದ ಬಲೆಯಲ್ಲಿ ಅಜ್ಞಾನ ಪಾಶದಿಂದ ಬಂಧಿತನಾಗಿದ್ದೆನು. ಅದು ಜ್ಞಾನ ಖಡ್ಗದಿಂದ ಖಂಡಿತವಾಯಿತು. ಶ್ರೀ ಸರ್ವೇಶ, ದಾಸನಾದ ನನಗೆ ದಾರಿ ತೋರಿಸಿ ನನ್ನನ್ನು ನಡೆಯಿಸು. ನಿನ್ನ ಚರಣಾರವಿಂದದಲ್ಲಿ ನಿಶ್ಚಲ ಭಕ್ತಿಯು ಹುಟ್ಟುವಂತೆ ಅನುಗ್ರಹಿಸು. ಉದ್ಧವ, ನಿನಗೆ ಎಲ್ಲವನ್ನೂ ಹೇಳಿದ್ದೇನೆ. ನೀನು ಬದರಿಕಾಶ್ರಮಕ್ಕೆ ಹೋಗು. ನನ್ನ ಪಾದೋದಕವೆನಿಸಿದ ಅಲಕನಂದೆಯ ದರ್ಶನವೇ ಸಕಲ ಪಾಪಗಳನ್ನು ನಿರ್ಮೂಲನ ಮಾಡುವುದು. ಇನ್ನು ಸ್ನಾನ ಪಾನಗಳಿಂದ ನೀನು ಉದ್ಧಾರವನ್ನು ಹೊಂದುವಿ ಎಂದು ನಾನು ಹೇಳಬೇಕೆ? ನಾರು ಬಟ್ಟೆಯನ್ನುಡು, ಅನ್ನ ಫಲಗಳನ್ನು ತಿಂದು ಬದುಕು, ಆಶೆಯನ್ನು ಬಿಡು. ಸುಶೀಲನಾಗಿ ಶಾಂತಿಯಿಂದ ಜ್ಞಾನ ವಿಜ್ಞಾನಗಳ ವಿಷಯವಾಗಿ ನಾನು ಹೇಳಿದುದನ್ನು ಮನನ ಮಾಡು. ವಾಕ್ಯವನ್ನು ಉಪಸಂಹರಿಸು. ವೈಷ್ಣವ ಧರ್ಮನಿರತನಾಗು. ಜಾಗ್ರದಾದಿ ಅವಸ್ಥೆಗಳನ್ನು ದಾಟಿ ಅಸಂಪ್ರಜ್ಞಾತ ಸಮಾಧಿಯಲ್ಲಿ ನನ್ನನ್ನು ಕಾಣುವೆ. ಈ ರೀತಿಯಾಗಿ ತನ್ನ ಭಕ್ತಿ ಭಾಗ್ಯವನ್ನಿತ್ತು ಪೊರೆದ ಕರುಣಾಮಯನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಸಮರ್ಪಿಸಿ ಪಾದಗಳಲ್ಲಿ ಶಿರವನ್ನಿಟ್ಟು ಅವುಗಳನ್ನು ಆನಂದ ಬಾಷ್ಪಗಳಿಂದ ತೊಳೆದು ಶ್ರೀಕೃಷ್ಣ ಪರಮಾತ್ಮನನ್ನು ಬಿಡಲಾರದೆ ಸುಮ್ಮನೆ ನಿಂತನು. ಶ್ರೀಹರಿಯ ವಿಯೋಗವನ್ನು ಸಹಿಸುವುದು ಅವನಿಗೆ ಅಸಾಧ್ಯವಾಯಿತು.
ವಿರಹ ಕಾತುರನಾಗಿ ಅಳತೊಡಗಿದನು. ಶ್ರೀಕೃಷ್ಣನ ಪಾದುಕೆಗಳನ್ನು ಶಿರಸ್ಸಿನಲ್ಲಿ ಧರಿಸಿ ಹೊರಟು ಹೋದನು. ತನ್ನ ಮನಸ್ಸೆಂಬ ಮಂದಿರದಲ್ಲಿ ಶ್ರೀಹರಿಯನ್ನು ನೆಲೆಸಿ ಆ ಭಾಗವತ ಶಿರೋಮಣಿಯು ಬದರಿಯನ್ನು ಸೇರಿದನು. ಜಗದೇಕ ಬಂಧುವೆನಿಸಿದ ಗೋವಿಂದನ ಉಪದೇಶದಂತೆ ತಪಸ್ಸನ್ನಾಚರಿಸಿ ಶ್ರೀಹರಿಲೋಕವನ್ನು ಬೃಹಸ್ಪತಿಯ ಮೂಲ ರೂಪದಿಂದ ಹೊಂದಿದನು. ಪೂಜ್ಯ ಶುಕ್ರಾಚಾರ್ಯರೇ, ಉದ್ಧವನು ಬದರಿಕಾಶ್ರಮಕ್ಕೆ ಹೋದ ಮೇಲೆ ದ್ವಾರಕೆಯಲ್ಲಿ ಏನಾಯಿತು? ಬ್ರಹ್ಮ ಶಾಪದಿಂದ ಯದುಕುಲವು ನಷ್ಟವಾಗಲು ಈ ಶ್ರೀಕೃಷ್ಣನು ತನ್ನ ದಿವ್ಯ ಶರೀರವನ್ನು ಹೇಗೆ ಕಣ್ಮರೆ ಮಾಡಿಸಿದನು ಎಂಬುದಾಗಿ ಪರೀಕ್ಷಿತ್ ರಾಜನು ಪ್ರಶ್ನೆ ಮಾಡಿದನು. ರಾಜನೇ, ಆಕಾಶದಿಂದ ಉಲ್ಕೆಗಳು ನೆಲದ ಮೇಲೆ ಪತನವಾದವು, ಭೂಕಂಪಗಳಾಗತೊಡಗಿದವು. ಇದನ್ನರಿತ ಶ್ರೀಕೃಷ್ಣನು ಯಾದವರ ಸಭೆ ಕೂಡಿಸಿ, ದ್ವಾರಕೆಯಲ್ಲಿ ಒಂದು ಮುಹೂರ್ತ ಕಾಲವಾದರೂ ಇನ್ನು ಮೇಲೆ ನಿಲ್ಲಲಾಗದು. ಸ್ತ್ರೀ ಬಾಲ ವೃದ್ಧರು ಶಂಖೋದ್ವಾರ ಎಂಬ ಸ್ಥಳಕ್ಕೆ ಹೋಗಲಿ. ನಾವು ಪೂರ್ವ ದಿಕ್ಕಿನ ಸರಸ್ವತಿ ನದಿಯು ಹರಿಯುತ್ತಿರುವ ಪ್ರಭಾಸ ಕ್ಷೇತ್ರಕ್ಕೆ ಹೋಗೋಣ. ಅಲ್ಲಿ ಸ್ನಾನ ಮಾಡಿ ಶ್ರದ್ಧೆಯಿಂದ ದೇವತೆಗಳನ್ನು ಪೂಜಿಸೋಣ. ಪವಿತ್ರ ಜ್ಞಾನವಂತರಾದ ಬ್ರಾಹ್ಮಣರಿಗೆ ಗೋ, ಭೂ, ಹಿರಣ್ಯ, ವಸ್ತ್ರ, ಗಜ, ಗೃಹ, ಕುದುರೆಗಳನ್ನು ದಾನ ಕೊಟ್ಟು ಊಟ ಮಾಡಿಸಿ ದಕ್ಷಿಣೆಗಳಿಂದ ತೃಪ್ತಿಗೊಳಿಸಿರೆಂದು ಶುಕಮಹರ್ಷಿಗಳು ಹೇಳಿದರು. ಶ್ರೀಕೃಷ್ಣನ ಮಾತುಗಳನ್ನು ಆಲಿಸಿ ಯದುಗಳು ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಸ್ನಾನಾದಿಗಳನ್ನು ಆಚರಿಸಿದರು. ಆಮೇಲೆ ಕದಂಬ ಮರದ ಮದ್ಯವನ್ನು ಕುಡಿದು ಮೈಮರೆತರು. ಅದೃಷ್ಟ ನಿಯಾಮಕರಾದ ಶ್ರೀಹರಿಯಿಂದ ಪ್ರೇರಿತರಾಗಿ ಬುದ್ಧಿಗೆಟ್ಟು ಹೊಡೆದಾಡಿದರು. ಬಗೆ ಬಗೆಯ ಆಯುಧಗಳನ್ನು ಹಿಡಿದುಕೊಂಡು ಕೋಪದಿಂದ ಯುದ್ಧವಾಡಿದರು. ಪ್ರದ್ಯುಮ್ನ, ಸಾಂಬರು, ಅಕ್ರೂರ, ಭೋಜರು, ಅನಿರುದ್ಧ, ಸಾತ್ಯಕಿಯರು, ಸುಬಹು, ಸಂಗ್ರಾಮಜಿತರು, ಸುಚಾರುಗದರು, ಸುಮಿತ್ರ ಸುರಥರು, ನಿಷಟಭಾನು ಪ್ರಮುಖರು ಹೊಡೆದಾಡಿದರು. ಆಯುಧ ಬಾಣಾದಿಗಳು ಮುಗಿಯಲಾಗಿ ಸಮುದ್ರದ ದಡದಲ್ಲಿ ಬೆಳೆದಿದ್ದ ಅಪುವೆಂಬ ಹುಲ್ಲುಗಡ್ಡೆಯನ್ನು ಕಿತ್ತಿ ಪರಸ್ಪರವಾಗಿ ಪ್ರಹಾರ ಮಾಡಿದರು. ಪುತ್ರ, ಮಿತ್ರ, ಪಿತೃ, ಸೋದರ ಮಾವ ಮುಂತಾದ ಬಾಂಧವ್ಯವನ್ನು ಎಣಿಸದೆ ಹೊಡೆದಾಡಿದರು, ಪೀಡಿಸಿದರು. ಅಪಿನ ಕೋಲುಗಳು ಬ್ರಹ್ಮಶಾಪದಿಂದಾದ ಒನಕೆಯ ಕಣಗಳಿಂದ ಕೂಡಿ ವಜ್ರದಂತೆ ಕಠಿಣವಾಗಿದ್ದವು. ಬಿದಿರಿನ ವನವು ಅಗ್ನಿಯಿಂದ ಹಾಳಾದಂತೆ ಎಲ್ಲ ಯಾದವರು ನಷ್ಟರಾದರು. ಇದನ್ನು ಶ್ರೀಕೃಷ್ಣನು ಕಂಡು ಭೂಭಾರವೆಲ್ಲವೂ ಇಳಿಯಿತೆಂದು ಅಣ್ಣನಾದ ಬಲರಾಮನಿಗೆ ಆಜ್ಞೆಯನ್ನಿತ್ತನು. ಬಲರಾಮನು ಸಮುದ್ರದ ತೀರದಲ್ಲಿ ಕುಳಿತು ಧ್ಯಾನ ಮಾಡುತ್ತಾ ತನ್ನ ಅಂತರ್ಯಾಮಿಯಿಂದ ಹೊರಗಿನ ಭಗವದ್ರೂಪದಲ್ಲಿ ಐಕ್ಯವನ್ನು ಚಿಂತಿಸಿ ಶರೀರವನ್ನು ಸುಖವಾಗಿ ತ್ಯಾಗ ಮಾಡಿದನು. ಬಲರಾಮನ ನಿರ್ವಾಣವನ್ನು ಕಂಡು ಶ್ರೀಕೃಷ್ಣನು ಒಂದು ಅಶ್ವತ್ಥ ಮರದ ತಳದಲ್ಲಿ ಕುಳಿತು ತಾನು ಈ ಪೃಥ್ವಿಯನ್ನು ಬಿಡಲು ನಿರ್ಧರಿಸಿದನು. ಆ ಸಮಯದಲ್ಲಿ ಅವನು ನಾಲ್ಕು ಭುಜಗಳುಳ್ಳವನಾಗಿಯೂ ಎದೆಯಲ್ಲಿ ಶ್ರೀವತ್ಸನನ್ನು ಧರಿಸಿದವನಾಗಿಯೂ ನಾಲ್ಕು ಕೈಗಳಲ್ಲಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಹಿಡಿದುಕೊಂಡವನಾಗಿಯೂ ಪೀತಾಂಬರವನ್ನು ಉಟ್ಟವನಾಗಿಯೂ ಬಂಗಾರದ ಉಡದಾರವನ್ನು ಟೊಂಕಕ್ಕೆ ಸುತ್ತಿಕೊಂಡವನಾಗಿ ಕಂಡನು.
ಕಿವಿಗಳಲ್ಲಿ ಮಕರ ಮೀನದಂತಿರುವ ಕುಂಡಲಗಳನ್ನು ಧರಿಸಿದ್ದನು. ಅವನ ಮುಖವು ಬಲು ಸುಂದರ, ಕಮಲದಂತೆ ವಿಶಾಲವಾಗಿತ್ತು ಹಾಗೂ ಮುಗುಳ್ನಗೆಯಿಂದ ಅದು ಶೋಭಿಸುತ್ತಿತ್ತು. ಕಣ್ಣುಗಳು ಕಮಲದಂತಿದ್ದವು. ತಲೆಯ ಮೇಲೆ ರತ್ನಖಚಿತ ಬಂಗಾರದ ಕಿರೀಟ, ಹಣೆಯಲ್ಲಿ ತಿಲಕ, ಕೊರಳಲ್ಲಿ ವನಮಾಲೆ, ವೈಜಯಂತಿ ಮುತ್ತಿನ ಮಾಲೆ ಹಾಗೂ ಪವಿತ್ರವಾದ ಯಜ್ಞೋಪವೀತ ಶೋಭಿಸುತ್ತಿದ್ದವು. ಭುಜಗಳಲ್ಲಿಯ ಆಭರಣಗಳಿಂದ ಭೂಷಿತನಾಗಿದ್ದನು. ರಟ್ಟೆಗಳಲ್ಲಿ ಬಂಗಾರದ ಕಡಗಗಳನ್ನು ಹಾಕಿಕೊಂಡಿದ್ದನು. ಬೆರಳುಗಳಲ್ಲಿ ರತ್ನಖಚಿತ ಉಂಗುರಗಳಿಂದ ಅಲಂಕೃತನಾಗಿದ್ದನು. ಕಾಲುಗಳು ಪೈಜಣಗಳಿಂದ ಶೋಭಿಸುತ್ತಿದ್ದವು. ಪಾದತಲಗಳಲ್ಲಿ ಬಂಗಾರದ ಪಾದುಕೆಗಳು ಹೊಳೆಯುತ್ತಿದ್ದವು. ಇಂತಹ ಸರ್ವಾಂಗೀಣ ಸುಂದರಾಂಗನಾದ ಶ್ರೀಕೃಷ್ಣನ ಹೆಗಲ ಮೇಲೆ ಜರತಾರಿಯ ವಸ್ತ್ರದ ಮಡಕೆ ಬಲು ಪ್ರಕಾಶಮಾನವಾಗಿತ್ತು. ಈ ಜಗದೇಕ ಸುಂದರನು ಎಡತೊಡೆಯ ಮೇಲೆ ಬಲಗಾಲವನ್ನಿಟ್ಟು ಅವನು ಚಲಿಸುತ್ತಿದ್ದನು. ಇದನ್ನು ದೂರದಿಂದ ಕಂಡ ಜರವ್ಯಾಧನು ಒನಕೆಯ ಅಣಸಾಗಿದ್ದ ಕಬ್ಬಿಣದ ತುಂಡಿನಿಂದ ಬಾಣವನ್ನು ಸಿದ್ಧಪಡಿಸಿ ಧನುಸ್ಸಿಗೆ ಜೋಡಿಸಿದನು. ಭಗವಂತನ ಪಾದತಲ ಕೆಂಪಾಗಿತ್ತು. ಅದನ್ನು ಮೃಗವೆಂದು ಭ್ರಮಿಸಿ ಸರ್ರನೆ ಬಿಟ್ಟನು. ಆ ಬಾಣ ಕೃಷ್ಣನ ಪಾದಕ್ಕೆ ತಲುಪಿತು. ವ್ಯಾಧನು ಓಡಿ ಬಂದು ಭೀತನಾಗಿ ಹರಿಪಾದಕ್ಕೆ ಬಾಗಿದನು. ಭಗವನ್, ನಾನು ಅರಿಯದೆ ಮಾಡಿದ ತಪ್ಪನ್ನು ಕ್ಷಮಿಸು. ಸ್ಮರಣ ಮಾತ್ರದಿಂದ ಜನರ ಅಜ್ಞಾನವನ್ನು ಪರಿಹರಿಸುವ ನಿನಗೆ ದ್ರೋಹವನ್ನೆಸಗಿದ ನನ್ನನ್ನು ಈಗಲೇ ಕೊಂದುಬಿಡು. ಪುನಃ ಅಂತಹ ದ್ರೋಹವನ್ನು ಮಾಡದಂತೆ ಶಿಕ್ಷಿಸು. ಜ್ವರ, ಏಳು, ಭಯವೇಕೆ? ನಿನ್ನ ಅಪರಾಧವೇನಿಲ್ಲ. ನನ್ನ ಇಚ್ಛೆಯಿಂದ ಆಗಬೇಕಾದುದೆಲ್ಲವೂ ಆಗಿದೆ. ನಿನ್ನ ಕೃತ್ಯವು ಇಚ್ಛೆಯಂತೆಯೇ ಜರುಗಿದೆ. ನಿನಗೆ ಸ್ವರ್ಗವನ್ನು ಕೊಟ್ಟಿರುವೆನು. ಹೀಗೆ ಶ್ರೀಕೃಷ್ಣನು ಹೇಳಿದನು. ಭಗವಂತನ ಆಜ್ಞೆಯಂತೆ ವಿಮಾನ ಬಂದೇ ಬಿಟ್ಟಿತು. ಕೃಷ್ಣನನ್ನು ನಮಸ್ಕರಿಸಿ ಅವನಿಗೆ ಪ್ರದಕ್ಷಿಣೆ ಹಾಕಿ ಜರವ್ಯಾಧನು ಸ್ವರ್ಗವನ್ನು ಸೇರಿದನು. ದಾರುಕನು ಅತ್ತ ಇತ್ತ ಶ್ರೀಕೃಷ್ಣನನ್ನು ಹುಡುಕುತ್ತಾ ಬರುತ್ತಿರಲಾಗಿ ಅವನಿಗೆ ಸಮರ್ಪಿಸಿದ ತುಳಸಿಯ ಸುವಾಸನೆಯು ವಾಯುವಿನಲ್ಲಿ ಬೆರೆತು ಮೂಗನ್ನು ಸೇರಿತು. ಆ ಸುಳುವಿನಿಂದ ಶ್ರೀಕೃಷ್ಣನ ಸನ್ನಿಧಿಗೆ ಬಂದನು. ಸೂರ್ಯನಂತೆ ಬೆಳಗುವ ಶ್ರೀಕೃಷ್ಣನನ್ನು ಅಶ್ವತ್ಥ ಮರದಡಿಯಲ್ಲಿ ಕಂಡನು. ಭಕ್ತಿ ಭಾವದಿಂದ ಬಾಗಿ ಆರ್ತನಾಗಿ ನಮಿಸಿದನು ಹಾಗೂ ಅವನಿಗೆ ಪ್ರಾರ್ಥಿಸಿದನು. ಶ್ರೀಕೃಷ್ಣ, ನಿನ್ನನ್ನು ಕಾಣದೆ ನಾನು ಅನಾಥನಾಗಿದ್ದೆನು. ಕತ್ತಲು ಕವಿದಂತಾಗಿತ್ತು, ದಿಕ್ಕು ತೋಚದಂತಾಗಿತ್ತು. ತಾರಾ ಚಂದ್ರರಿಲ್ಲದ ಕಾರ್ಗತ್ತಲೆ ಮುತ್ತಿ ಬಂದಂತಿದೆ ಎಂದು ರಥದಿಂದ ಇಳಿದು ಪುನಃ ವಂದಿಸಿದನು. ಗರುಡನ ಚಿಹ್ನವುಳ್ಳ ರಥವು ಕುದುರೆ ಧ್ವಜಗಳೊಡನೆ ಸ್ವರ್ಗಕ್ಕೆ ಹಾರಿ ಹೋಯಿತು. ಅದರ ಹಿಂದೆಯೇ ಶ್ರೀಹರಿಯ ಚಕ್ರ, ಶಂಖ, ಗದ, ಪದ್ಮ ಮುಂತಾದ ಆಯುಧಗಳು ಹೊರಟು ಹೋದವು. ಆಶ್ಚರ್ಯಚಕಿತರಾಗಿ ನಿಂತಿದ್ದ ಸಾರಥಿಗೆ ಭಗವಂತನು ಹೇಳಿದನು, ದಾರುಕ, ದ್ವಾರಕೆಗೆ ಹೋಗು. ಬಲರಾಮ ಹಾಗೂ ನನ್ನ ನಿರ್ವಾಣವನ್ನು, ಯಾದವರ ನಾಶವನ್ನು ಅಲ್ಲಿರುವ ವಾಸುದೇವಾದಿಗಳಿಗೆ ತಿಳಿಸು. ಇನ್ನು ಮೇಲೆ ಅಲ್ಲಿರಕೂಡದೆಂದು ಹೇಳಿ ಇಂದಿನಿಂದ ಏಳು ದಿನಗಳಲ್ಲಿ ದ್ವಾರಕೆಯು ಸಮುದ್ರದಲ್ಲಿ ಮುಳುಗಿ ಹೋಗುವುದು. ಪರಿವಾರ ಬಂಧುಗಳು ಅರ್ಜುನನ ಹಿಂದೆ ಇಂದ್ರಪ್ರಸ್ಥಕ್ಕೆ ಹೋಗಲಿ ತಿಳಿಯಿತೆ. ದಾರುಕ, ಹೋಗು, ನನ್ನನ್ನು ಭಕ್ತಿಯಿಂದ ಭಜಿಸು, ಮಕ್ಕಳಲ್ಲಿ ವಿರಕ್ತನಾಗಿರು, ಸಜ್ಜನರ ಸಂಘದಲ್ಲಿದ್ದು ಜ್ಞಾನವನ್ನು ಸಂಪಾದಿಸು, ಸಂಸಾರವು ಅಶಾಶ್ವತವೆಂದು ಅರಿತುಕೊಳ್ಳು. ಈ ರೀತಿಯಾಗಿ ಭಗವಂತನ ಕೊನೆಯ ವಾಣಿಯನ್ನು ಶ್ರವಣ ಮಾಡಿ ಅವನ ಅಗಲುವಿಕೆಯಿಂದ ದುಃಖಿತನಾಗಿ ಕಣ್ಣೀರು ಸುರಿಸುತ್ತಾ ದ್ವಾರಕಕ್ಕೆ ಹೊರಟು ಹೋದನು. ಶ್ರೀಕೃಷ್ಣನ ಪರಂಧಾಮ ಗಮನ. ಅದೊಂದು ಅಪೂರ್ವ ಸಮುದ್ರದಲ್ಲಿ ಬ್ರಹ್ಮ, ರುದ್ರ, ಇಂದ್ರಾದಿ ದೇವತೆಗಳು, ಪ್ರಜೇಶ್ವರರು, ಪಿತೃಗಣವು, ಸಿದ್ಧರು, ಗಂಧರ್ವರು ಆಕಾಶ ಮಾರ್ಗವಾಗಿ ತಮ್ಮ ಪರಿವಾರದೊಂದಿಗೆ ಭಗವಂತನು ಪೃಥ್ವಿಲೋಕವನ್ನು ಬಿಟ್ಟು ಹೋಗುವುದನ್ನು ನೋಡಲು ಬಂದರು. ಅವರೊಡನೆ ವಿದ್ಯಾಧರರು, ಚಾರಣರು, ಯಕ್ಷರು, ಕಿನ್ನರರು, ಋಷಿಗಳು ಬಂದಿದ್ದರು. ಶೌರ್ಯ ಅವತಾರಗಳ ಶುಭ ಚರಿತ್ರೆಗಳನ್ನು ಗಾಯನ ಮಾಡುತ್ತಾ ವಿಮಾನಾವಲಿಗಳಿಂದ ಪುಷ್ಪವೃಷ್ಟಿಯನ್ನು ಮಾಡಿದರು. ಭಗವಂತನು ತನ್ನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದ ಅವರನ್ನೆಲ್ಲ ನೋಡಿದನು. ತನ್ನ ಮೂಲ ರೂಪದಲ್ಲಿ ಐಕ್ಯವನ್ನು ಹೊಂದಿ ತನ್ನ ಪದ್ಮಲೋಚನಗಳನ್ನು ಮುಚ್ಚಿದನು. ಲೋಕಕ್ಕೆ ಮನೋರಂಜಕವಾದ ಹಾಗೂ ಬ್ರಹ್ಮಾದಿ ದೇವತೆಗಳಿಂದ ಧ್ಯಾನಕ್ಕೆ ಯೋಗ್ಯವಾದ ಮಂಗಲಕರ ಶರೀರವನ್ನು ತನ್ನ ಯೋಗ ಸಾಮರ್ಥ್ಯದಿಂದ ಕಾಣದಂತೆ ಮಾಡಿದನು. ಆಕಾಶದ ಮೇಘ ಮಂಡಲಗಳನ್ನು ಸೀಳಿಕೊಂಡು ಹೋಗುವ ಮಿಂಚಿನ ಕೋಲಿನಂತೆ ಹೊರಟು ಹೋದ ಶ್ರೀಕೃಷ್ಣನನ್ನು ದೇವತೆಗಳನ್ನು ಮನುಷ್ಯರು ಪೂರ್ಣವಾಗಿ ತಿಳಿಯಲಾರದೆ ಅವನ ಯೋಗ ಸಾಮರ್ಥ್ಯವನ್ನು ಕಂಡು ವಿಚಲಿತರಾದರು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಶ್ರೀಕೃಷ್ಣನು ಮಾನವನಲ್ಲ, ಏಕೆಂದರೆ ಯಮನ ಪುರಿಗೆ ಹೋಗಿ ಸತ್ತು ಹೋಗಿದ್ದ ಗುರುಪುತ್ರನನ್ನು ಮಾನವ ಶರೀರವುಳ್ಳವನನ್ನಾಗಿಸಿ ಸಾಂದೀಪ ಆಚಾರ್ಯರಿಗೆ ತಂದು ಒಪ್ಪಿಸಿದನು. ಪರೀಕ್ಷಿತ್ ರಾಜನೇ, ನೀನು ನಿನ್ನ ತಾಯಿಯಾದ ಉತ್ತರಿಯ ಗರ್ಭದಲ್ಲಿರುವಾಗ ಅಶ್ವತ್ಥಾಮನು ಬ್ರಹ್ಮಾಸ್ತ್ರವನ್ನು ಬಿಟ್ಟು ನಿನ್ನ ಶರೀರವನ್ನು ಸುಡುತ್ತಿರುವಂತೆ ಮಾಡಿದ್ದನು. ಆ ಸಮಯದಲ್ಲಿ ಅದು ಸುಡಲಾರದಂತೆ ಬದುಕಿಸಿದ ಶ್ರೀಕೃಷ್ಣನು ಮನುಷ್ಯನೇ. ಬಾಣಪುರದಲ್ಲಿ ರುದ್ರದೇವನನ್ನು ಗೆದ್ದು ಪಾರಿಜಾತ ಅಪಹರಣ ಕಾಲದಲ್ಲಿ ಯಮರುದ್ರರನ್ನು ಸೋಲಿಸಿದ ಕೃಷ್ಣನು ಎಂದಾದರೂ ಮನುಷ್ಯನಾಗಬಲ್ಲನೆ? ಶ್ರೀಹರಿಗೆ ಇನ್ನೊಬ್ಬನು ಸಂಹಾರಕನಿಲ್ಲ. ವಿಪ್ರಶಾಪವನ್ನು ಮೀರಲು ಶಕ್ತನಾಗಿದ್ದರೂ ಬ್ರಹ್ಮಣ್ಯ ದೇವನಾದುದರಿಂದ ಅದನ್ನು ಅನುಮೋದಿಸಿ ಗಾಯಗಳಿಲ್ಲದಿದ್ದರೂ ಗಾಯವುಳ್ಳವನಂತೆ ಕಂಡ ಅಪ್ರಾಕೃತವಾದ ದಿವ್ಯವಾದ ಮಂಗಳಕರವಾದ ವಿಗ್ರಹವುಳ್ಳವನಿಗೆ ಶರೀರ ತ್ಯಾಗವಿಲ್ಲ, ಆದರೆ ಪೃಥ್ವಿಗೆ ಮರೆಯಾಗಿದ್ದಾನೆಂದು ಅಭಿಪ್ರಾಯ. ಶ್ರೀಕೃಷ್ಣನ ಮನೋಹರವಾದ ಪಾವನವಾದ ಕಥೆಯು ವಿಷ್ಣು ಪುರಾಣ, ಹರಿವಂಶ, ಭಾರತಾದಿಗಳಲ್ಲಿ ವರ್ಣಿತವಾಗಿವೆ. ಅದನ್ನು ಕೇಳಿದವರು ಹೇಳಿದವರು ಶುದ್ಧ ಭಕ್ತಿಯನ್ನು ಪಡೆಯುವರು. ಇಲ್ಲಿಗೆ ಶ್ರೀಕೃಷ್ಣಾವತಾರವು ಮುಗಿಯಿತು.